Siddhi Shree channel ನೋಡುಗರೆಲ್ಲರಿಗೂ ಸ್ವಾಗತ. ವಿಶೇಷವಾಗಿ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ನಿಮಗೆ ತೋರಿಸ್ತಾ ಇರೋದು, ಹೇಳ್ತಾ ಇರೋದು ಆ ಭುವನೇಶ್ವರಿ ಶಕ್ತಿ ಪೀಠದಲ್ಲಿ ನಡೆಯುವಂಥ ಬಲು ಅಪರೂಪದ ವಿಶೇಷತೆಯನ್ನು. ಅದು ಏನಪ್ಪ, ಆ ತಾಯಿಯ ಒಂದು ಸನ್ನಿಧಿಯೊಳಗೆ ಏನಂತ ಮಹಾ ವಿಶೇಷ ನಡೀತದೆ ಅನ್ಕೋಬೋದು. ಆದರೆ ಆ ತಾಯಿ ಇರುವುದೇ ಅಲ್ಲಿ ಒಂದು ಕುಂದರಗಿಯ ಭುವನೇಶ್ವರಿಯ ಆ ಒಂದು ಕ್ಷೇತ್ರನೇ ಒಂದು ವಿಶೇಷ ಅಂತ ಹೇಳ್ಬೋದು. ಅದರಲ್ಲಿ ಕೂಡ ಒಂದು ವಿಶೇಷತೆ ಒಳಗೆ ವಿಶೇಷತೆ ಅಂಥೇಳಿ ಒಂದು ಆ ಒಂದು ದೇವಸ್ಥಾನದೊಳಗೆ ಆ ಒಂದು ಭಾಗ್ಯವಂತಿ ದೇವಿಯ ಪ್ರತಿರೂಪ ಆ ಒಂದು ಭುವನೇಶ್ವರಿ ಕ್ಷೇತ್ರದಲ್ಲಿ ನಿಂತು ಆ ಒಂದು ಕ್ಷೇತ್ರದ ಮಹಿಮೆಯನ್ನು ಅತಿ ಹೆಚ್ಚಾಗಿ ಎಲ್ಲ ಕಡೆ ಹರಡಿ ಎಲ್ಲ ಭಕ್ತಾದಿಗಳ ಆ ಒಂದು ರೋದನೆಯನ್ನು ಆಲಿಸಿ ಎಲ್ಲ ಭಕ್ತಾದಿಗಳಿಗೆ ಒಂದು ನೋವಿನಿಂದ ಮುಕ್ತಿಯನ್ನು ನೀಡುವ ಮಹಾತಾಯಿ ಆ ಭುವನೇಶ್ವರಿ ಕ್ಷೇತ್ರದಲ್ಲಿ ಒಂದು ಬಹಳ ವಿಶೇಷವಾದ ಒಂದು ಆಚರಣೆಯೂ ಐತೆ. ಅದು ಏನಪ್ಪ ಅನ್ಕೋಬೋದು, ಅದು ಅವಶ್ಯವಾಗಿ ನಾವು ಕೇಳಲೇಬೇಕು. ಈಗ ಉದಾಹರಣೆಗೆ ಮಳೆಗಾಲದಲ್ಲಿ ನಾವು ಯಾವ ಥರನಾದ ಆಹಾರಗಳನ್ನು ಸೇವಿಸಬೇಕು ಅದು ನಮಗೆ ಗೊತ್ತಿಲ್ಲಲ್ವಲ್ಲ. ಅದಕ್ಕೆ ನೀವು ಆ ಒಂದು ಭುವನೇಶ್ವರಿ ಕ್ಷೇತ್ರಕ್ಕೆ ಬರ್ರಿ. ಬಂದು ಆ ತಾಯಿ ಸನ್ನಿಧಿ ಒಳಗೆ ನೀವೇನಾದರೂ ಹರಕೆ ಮಾಡ್ಕೊಂಡಿದ್ರಪ್ಪ ಅಂತಂದ್ರೆ ಆ ಹರಕೆಯನ್ನು ತೀರಿಸ್ರಿ. ಹರಕೆ ತೀರಿಸಿದ ನಂತರ ಕನಕದಾರತಿ ಹರಕೆ ಹೀಗೆ ಏನೇನೋ ಮಾಡ್ಕೊಂಡಿರ್ತೀರ, ಆ ಹರಕೆಗಳನ್ನು ತೀರಿಸ್ರಿ. ತೀರಿಸಿದ ನಂತರ ಇನ್ನೂ ನಿಮ್ಗೆ ಆ ಒಂದು ಕ್ಷೇತ್ರದ ಬಗ್ಗೆ ಹೆಚ್ಚಿನ ಮಾಹಿತಿ ಇಲ್ಲ ಅಂತಂದ್ರೆ ಅಲ್ಲಿರುವಂಥ ಆ ಲಕ್ಷ್ಮಣ ಗುರುಗಳನ್ನ, ಆ ಲಕ್ಷ್ಮಣ ಶರಣರನ್ನ ಭೇಟಿಯಾಗ್ರಿ. ಅವರು ನಿಮ್ಗೆ ಇನ್ನೂ ಹೆಚ್ಚು ಹೆಚ್ಚು ಆ ಒಂದು ತಾಯಿಯ ಮಹಿಮೆಯನ್ನು, ಆ ತಾಯಿಯಲ್ಲಿ ಯಾವ ಥರನಾಗಿ ನಾವು ವರವನ್ನು ಬೇಡ್ಕೋಬೇಕು, ಆ ತಾಯಿಯಿಂದ ಕೃಪೆಗೆ ಹೆಂಗೆ ಪಾತ್ರರಾಗಬೇಕು ಅನ್ನೋದನ್ನು ಹೇಳಿಕೊಡ್ತಾರೆ. ಅದರೊಳಗೆ ನಾನೀಗೊಂದು ನಿಮಗೆ ವಿಶೇಷವಾದ ಒಂದು ಕೃಪೆಗೆ, ಆ ತಾಯಿ ಕೃಪೆಗೆ ಪಾತ್ರರಾಗೋದನ್ನು ಹೇಳಿಕೊಡ್ತೀನಿ. ಅದು ಏನಪ್ಪ ಅಂತಂದ್ರೆ, ನೀವು ಆ ಕ್ಷೇತ್ರಕ್ಕೆ ಹೋಗಿರಲ್ವಾ, ಹೋದರೆ ಅವಶ್ಯವಾಗಿ ನನ್ನ ಅಲ್ಲಿ ಏನೋ ಗದ್ದಲ ಐತೆ ಅಥವಾ ನಮ್ದು ಏನೋ ಅವಶ್ಯವಾಗಿ ಅರ್ಜೆಂಟ್ ಕೆಲಸ ಐತೆ, ಹಿಂಗೆ ಏನೋ ಒಂದು ಇಲ್ಲಪ್ಪ ನಾನು ಇದನ್ನಲ್ಲ, ನನಗೆ ಆ ಸಮಸ್ಯೆ ಐತೆ, ನನಗೆ ಈ ಸಮಸ್ಯೆ ಐತೆ ಅನ್ನೋದು ಏನಾದರೂ ನಿಮ್ಮಲ್ಲಿ ತಲೆಯಲ್ಲಿ ಇತ್ತಂದ್ರೆ ಮೊದಲು ಬಿಟ್ಟು ಹಾಕ್ರಿ. ಯಾಕಂತಂದ್ರೆ ಆ ಒಂದು ದೇವಸ್ಥಾನದೊಳಗೆ ಹೋದ್ರಿ ಅಂದ್ರೆ ಆ ದೇವಸ್ಥಾನದ ಆ ತಾಯಿಯ ಆಶೀರ್ವಾದದಿಂದ ಮಾಡಿದಂಥ ಆ ಪ್ರಸಾದ ಸೇವನೆಯನ್ನು ಮಾಡ್ಕೊಂಡು ಬರಬೇಕು.
ಆ ಪ್ರಸಾದ ಸೇವನೆಯನ್ನು ಮಾಡ್ಕೊಂಡು ಬಂದಿಲ್ಲ ಅಂದರೆ ಆ ತಾಯಿಯ ಒಂದು ಅವಕೃಪೆ ನಿಮ್ಮ ಮೇಲೆ ಬೀಳ್ತದ. ಅದಕ್ಕೆ ಆ ತಾಯಿ ಒಂದು ವರವನ್ನು ನೀಡ್ಯಾಳ. ಏನು ನೀಡ್ಯಾಳಪ್ಪ ಅಂತಂದ್ರೆ, ಆ ಒಂದು ಕ್ಷೇತ್ರಕ್ಕೆ ಬರುವಂಥ ಭಕ್ತಾದಿಗಳು ಯಾರು ಹಸ್ಕೊಂಡು ಹೋಗುವಂಗಿಲ್ಲ. ಎಲ್ಲರೂ ಆ ತಾಯಿಯ ಭುವನೇಶ್ವರಿಯ ಆ ಒಂದು ಹಸ್ತದ ಆಶೀರ್ವಾದದಿಂದ ಮಾಡಿದಂಥ ಅಲ್ಲಿ ತಯಾರಾದಂಥ ಪ್ರಸಾದವನ್ನು ಸ್ವೀಕಾರ ಮಾಡಿಕೊಂಡೇ ಹೋಗಬೇಕು ಅನ್ನೋದೊಂದು ಆ ತಾಯಿಯ ಸಂಕಲ್ಪ. ಅದಕ್ಕೆ ಆ ತಾಯಿಯ ಸಂಕಲ್ಪದಂತೆ ನೀವು ಆ ದೇವಸ್ಥಾನ, ಆ ಕ್ಷೇತ್ರಕ್ಕೆ, ಆ ಸನ್ನಿಧಿಗೆ, ಆ ಶಕ್ತಿ ಪೀಠಕ್ಕೆ ಹೋದ್ರಪ್ಪ ಅಂತಂದ್ರೆ ತಪ್ಪದೇ ಪ್ರಸಾದ ಮಾಡೋದನ್ನು ಮರೆಯಬೇಡ್ರಿ. ಅದಕ್ಕೆ ಈ ಒಂದು ಸನ್ನಿಧಿಯೊಳಗೆ ಹೋದ್ರಪ್ಪ ಅಂತಂದ್ರೆ, ಶಕ್ತಿ ಪೀಠದೊಳಗೆ ಹೋದ್ರಪ್ಪ ಅಂತಂದ್ರೆ ಅಲ್ಲಿ ವಿಶೇಷವಾದಂಥ ಒಂದಿಷ್ಟು ಆಚರಣೆಗಳದಾವ. ಅಲ್ಲಿ ಏನಪ್ಪ ಅಂತಂದ್ರೆ, ಅಲ್ಲಿ ನಿಮ್ಮದು ಹರಕೆ ಕಲ್ಲು ಅಂಥೇಳಿ ಐತಿ. ಆ ಹರಕೆ ಕಲ್ಲಿನ ಹತ್ರ ಹೋಗಿ ನಿಮ್ದು ಏನಾದರೂ ಕೋರಿಕೆಗಳನ್ನು ಕೇಳ್ಕೊಂಡಿತ್ತಪ್ಪ ಅಂತಂದ್ರೆ ಕೇಳ್ಕೊರಿ. ಆ ಹರಕೆ ಕಲ್ಲು ನಿಮಗೆ ಒಂದು ರೀತಿಯ ಸಮಾಧಾನಕರ ಅಂತ ಹೇಳ್ಬೋದು. ಅದಕ್ಕೆ ಆ ಒಂದು ಕ್ಷೇತ್ರದೊಳಗೆ ಇನ್ನೂ ಇಂಥ ಹಲವಾರು ವಿಶೇಷತೆಗಳು ನಡೀತಾ ಇದ್ದಾವೆ. ಅದಕ್ಕೆ ಒಂದು ಆಹಾರವನ್ನು ನಾವು ಮಳೆಗಾಲದೊಳಗೆ ಯಾವ ಥರನಾಗ ಆಹಾರ ಸೇವನೆ ಮಾಡಬೇಕು, ಬೇಸಿಗೆ ಕಾಲದೊಳಗೆ ಯಾವ ಥರ ಆಹಾರನ ಸೇವನೆ ಮಾಡಬೇಕು ಮತ್ತು ಚಳಿಗಾಲದೊಳಗೆ ಆಹಾರನ ಯಾವ ಥರ ಸೇವನೆ ಮಾಡಬೇಕು ಅನ್ನೋದಕ್ಕೆ ಅನುಗುಣವಾಗಿ ಈ ಒಂದು ದೇವಸ್ಥಾನದ ಈ ಸನ್ನಿಧಿಯೊಳಗೆ ವಿಶೇಷವಾದಂಥ ಆಹಾರವನ್ನು ತಯಾರು ಮಾಡ್ತಾರೆ. ಅದಕ್ಕೆ ಇಲ್ಲಿ ಹೋದಂಥ ಭಕ್ತಾದಿಗಳು ಯಾವಾಗಲೂ ಆ ತಾಯಿಯ ಸನ್ನಿಧಿಗೆ ಹೋದ್ರಪ್ಪ ಅಂತಂದ್ರೆ ಅಲ್ಲಿ ಆ ಪ್ರಸಾದ ಸೇವನೆ ಮಾಡ್ದೆ ನಿಮ್ಮ ಮರಳಬೇಡ್ರಿ, ಹೋಗಬೇಡ್ರಿ. ಅದಕ್ಕೆ ನೀವು ಆ ಒಂದು ಅನುಗುಣವಾಗಿ ಆ ತಾಯಿಯ ಸನ್ನಿಧಿ ಒಳಗೆ ಮಾಡಿದಂಥ ಪ್ರಸಾದ ಏನಿರುತ್ತಲ್ಲ, ಆ ಪ್ರಸಾದನ ಅಂಥೇಳಿ ನಿಮ್ಮ ಮನೆಯೊಳಗೂ ಹೋಗಿ ನೀವು ಆ ಒಂದು ಅದೇ ರೀತಿಯಾಗಿ ಬೇಸಿಗೆ ಸಮಯದೊಳಗೆ ಯಾವ ಥರ ಆಹಾರ ಸೇವನೆ ಮಾಡಬೇಕು ಅನ್ನೋದಕ್ಕೆ ಉಪಯೋಗ. ಉದಾಹರಣೆಗೆ ರಾಗಿ ಗಂಜಿಯನ್ನು ಮಾಡ್ತಾರೆ. ಹಿಂಗೆ ಉದಾಹರಣೆ ನಿಮಗೆ ಹೇಳಿದ್ದೀನಿ ಒಂದು ಮಾತ್ರ. ಹಿಂಗೆ ಹಲವಾರು ಆ ಒಂದು ಕ್ಷೇತ್ರದೊಳಗೆ ಮಜ್ಜಿಗೆ ಕೊಡ್ತಾರೆ, ಆ ರಾಗಿ ಗಂಜಿ ಕೊಡ್ತಾರೆ. ಇವೆಲ್ಲವೂ ದೇಹಕ್ಕೆ ತಂಪನ್ನು ಕೊಡುವಂಥವು. ಆ ತಾಯಿಯ ಒಂದು ಆಜ್ಞೆ ಮೇರೆಗೆ ಆ ಒಂದು ಸನ್ನಿಧಿ ಒಳಗೆ, ಆ ಒಂದು ಶಕ್ತಿ ಪೀಠದೊಳಗೆ ಇದನ್ನೆಲ್ಲ ಮಾಡ್ತಾರೆ. ಇದು ಎಲ್ಲವೂ ಇನ್ನೂ ಹೆಚ್ಚು ಹೆಚ್ಚು ಮಾಹಿತಿ ನಿಮಗೆ ಬೇಕಾದ್ರಪ್ಪ ಅಂತಂದ್ರೆ ನನ್ನ ಈ ಒಂದು ವಿಡಿಯೋವನ್ನು ಫಾಲೋ ಮಾಡಿರಿ. ಈ ಒಂದು ವಿಡಿಯೋವನ್ನು ನೀವು ಹೆಚ್ಚು ಹೆಚ್ಚು ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿರಿ. ಆ ತಾಯಿಯ ಬಗ್ಗೆ ಎಲ್ಲರೂ ತಿಳ್ಕೊಳ್ಳೋಣ, ಆ ತಾಯಿಯ ಕೃಪೆಗೆ ಪಾತ್ರರಾಗೋಣ. ನೀವು ಕೃಪೆಗೆ ಪಾತ್ರರಾಗಬೇಕಾಗಿತ್ತಂದ್ರೆ ಅವಶ್ಯವಾಗಿ ಮೊದಲ ಈ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ತಾಯಿಯ ಕೃಪೆಗೆ ಆಗ್ತಾ ನೀವು ಅವಶ್ಯವಾಗಿ ಆ ತಾಯಿಯ ಮಹಿಮೆಯನ್ನು ಕೇಳ್ತಾ ಈ ನನ್ನ ಚಾನಲ್ನಲ್ಲಿ ಬರುವಂಥ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿದ್ದಕ್ಕಾಗಿ ಧನ್ಯವಾದಗಳು.